ಆ ಒಬ್ಬ ವ್ಯಕ್ತಿ ಉನ್ನತ ಶಿಕ್ಷಣ ಪಡೆದು ಬಂದುಬಿಟ್ಟು ದೊಡ್ಡ ವಕೀಲಿಕೆ ಮಾಡಿದ್ರೆ ಇವತ್ತು ಹೈಕೋರ್ಟ್ ಜಡ್ಜ್ ಆಗ್ತಿದ್ರು. ಅದನ್ನೆಲ್ಲ ಬಿಟ್ಟು ವಚನ ಸಾಹಿತ್ಯಕ್ಕೆ ಮುಡುಪಾಗಿಟ್ಕೊಂಡು ಇದನ್ನು ಬೆಳೆಸಿದ್ರು ಅಂತ ಇವತ್ತೆಲ್ಲ ನಾವೆಲ್ಲ ಕೂತ್ಕೊಂಡು ಇವೆಲ್ಲ ಲಿಂಗಾಯತ ಧರ್ಮ, ಬಸವಣ್ಣ, ಶರಣರು ಅಂತ ಹೇಳಿಕೊಂಡು ಎಲ್ಲ ನಾವು ಭಾಷಣ ಮಾಡೋಕೆ ಹತ್ಬಿಟ್ಟಿದ್ದೀವಿ. ಆ ಭಾಷಣಕ್ಕೆ ಆದ ಆಧಾರ ಒದಗಿಸಿದವರು ಹಳಕಟ್ಟೆಯವರು ಕೇವಲ ಒಂದು ನೂರ ಇಪ್ ಎರಡು ವರ್ಷದ ಹಿಂದೆ. ಅಲ್ಲಿವರೆಗೆ ಏನಿತ್ತು, ಲಿಂಗಾಯತ ಇರಲಿಲ್ವ? ಇದ್ರಲ್ಲ, ಎಂಥವ್ರು ಇದ್ದರು? ಅದು ಬಹಳ ಶೋಚನೀಯವಾದಂಥ ಮಾತು. ಆ ಶೋಚನೀಯವಾದಂಥ ಸಂಗತಿಗಳಲ್ಲಿ ಸೇರಿಕೊಂಡು ಇವತ್ತು ನಾವು ಭಿನ್ನ ಭಿನ್ನ ಛಿದ್ರ ಛಿದ್ರ ಆಗುವ ಕಾರಣ ಆಗಿದೆ. ನಾವು ಹೆಂಗೆ ಛಿದ್ರ ಆಗಿದ್ದೀವಿ? ಮೊದಲೇದು ಇವತ್ತಿನ ದಿನಗಳಲ್ಲಿ ಎಷ್ಟು ಛಿದ್ರ ಆಗಿದ್ದೀವಿ ಅಂದರೆ ಅದಕ್ಕೆ ಯಾವ ಧಾರ್ಮಿಕ ಆಧಾರ ಇಲ್ಲ. ಅದು ಕೇವಲ ಬಿ ಜೆ ಪಿ, ಕಾಂಗ್ರೆಸ್ಸು, ಜನತಾದಳ. ನಿಮಗೆಲ್ಲ ಓಟ್ಗಳು ಬೇಕು, ನಿಮ್ಮ ಜನ ಎಮ್ ಎಲ್ ಎಗಳಾಗಬೇಕು. ಎಮ್ ಎಲ್ ಎ ಆಗಿ ಹೋದವ್ರು ನಿಮ್ಗೇನು ಮಾಡಿದ್ದಾರೆ? ಅದ್ರ ಮೇಲೆ ಬ್ಯಾಕ್ ಬರ್ತೀನಿ ಹೇಳಿ, ಇಲ್ಲೇ ಹೇಳ್ತೀನಿ. ಮುಖ್ಯಮಂತ್ರಿ ಆದಂಥ ಹತ್ತು ಹನ್ನೊಂದು ಲಿಂಗಾಯತ ಮುಖ್ಯಮಂತ್ರಿ ಏನೇನು ಮಾಡಿದರೆ ನಿನ್ನೆ ಹೇಳ್ತೀನಿ, ಮೊನ್ನೆ ಹೇಳ್ತೀನಿ, ಇವತ್ತೇ ಹೇಳ್ತೀನಿ, ವಿಚಾರ ಮಾಡಿ. ನಮಗೆ ಧರ್ಮ ತತ್ವ ಮುಖ್ಯ ಹೊರತಾಗಿ ರಾಜಕಾರಣಿಗಳು ಮುಖ್ಯ ಅಲ್ಲ, ನೆನ್ಪಿಟ್ಕೊಳ್ಳಿ ಅದನ್ನು. ರಾಜಕಾರಣಿಗಳು ಬರ್ತಾರೆ, ಹೋಗ್ತಾರೆ, ಒಂದು ಸರ್ಕಾರ ಬರ್ತದೆ, ಹೋಗುತ್ತೆ, ಧರ್ಮ ಶಾಶ್ವತ. ನಾವು ವಿಚಾರ ಮಾಡಬೇಕಾದ್ರೆ ಲಿಂಗಾಯತರಾಗಿ ಒಂದು ಧರ್ಮವಾಗಿ ಹೊರತಾಗಿ ರಾಜಕಾರಣಿಗಳ ಬೆನ್ನತ್ತಿ ಯಾವನೇ ಇರಲಿ ರೀ, ಎಷ್ಟೇ ದೊಡ್ಡವ್ರನ್ನಿರಲಿ, ಅವನು ಯಾವುದೇ ಹೆಸರಿರಲಿ, ಯಾವುದೇ ಪಕ್ಷ ಇರಲಿ, ಬಿಟ್ಬಿಡಿ ಅದನ್ನೆಲ್ಲ. ನಮ್ಮನ್ನೆಲ್ಲ ಹದಗೆಡಿಸಿದವರು, ಛಿದ್ರ ಸಿದ್ಧ ಮಾಡಿ ಇದೇ ರಾಜಕಾರಣಿಗಳು. ಒಂದು ಕಡೆ ರಾಜಕಾರಣ, ಮತ್ತೊಂದು ಕಡೆ ಏನಾಗಿದೆ, ಜಾತಿಗೊಂದೊಂದು ಮಠಗಳು. ನೀವು ನೋಡ್ತಾ ಇದ್ರಿ ನಮ್ಮ ವಂಡರ್ಫುಲ್ ಪಂಚಮಸಾಲಿ ಮಠದ ಸ್ವಾಮಿಗಳು ಕಳೆದ ಎರಡು ವರ್ಷ ಏನೇನು ಮಾಡಿದ್ರೆ ಎಲ್ಲ ನೋಡಿದ್ರಲ್ಲ, ನಾನು ಬಾಯಿಂದ ಹೇಳಿದ್ರೆ ನಾನು ಬಾಯಿ ಹೊಲಸು ಮಾಡಬೇಕಾಗಿಲ್ಲ. ಇಂಥ ಒಂದು ಉಪಜಾತಿಯ ರಾಜಕೀಯ ಮಠಗಳು ಮತ್ತೊಂದು ಕಡೆ. ಈ ಎರಡರ ನಡುವೆ ಸಿಕ್ಕು ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ, ದಿಕ್ಕು ಕಾಣದಂಥ ಲಿಂಗಾಯತರು ಇವತ್ತು ಏನು ಹೇಳಬೇಕಂತ ಗೊತ್ತಾಗ್ತಾ ಇಲ್ಲ ಅವರಿಗೆ. ಸೊ ಒಂದು ಪಂಗಡ ಪಂಗಡವಾದಂಥ ಮಠಗಳು, ಪಕ್ಷದಲ್ಲಿ ಹಂಚಿ ಹೋದಂಥ ಲಿಂಗಾಯತ ಜಾತಿ ಪಕ್ಷಗಳು ರಾಜಕೀಯ, ಈ ನಡುವೆ ದಿಕ್ಕು ಕಾಣದಂಗೆ ಕೊಡ್ತಿದ್ದಾರೆ. ಇಷ್ಟಾದರೂ ಕೂಡ ಇಂಥ ಒಂದು ದುರ್ಧರ ಪ್ರಸಂಗದಲ್ಲಿ ಅನೇಕ ಮಠಗಳು, ನಾಗನೂರು ಮಠಗಳಾಗಲಿ, ನಮ್ಮ ತೋಂಟದಾರ್ಯ ಶ್ರೀಗಳ ಮಠ ಆಗಲಿ, ಆ ಅನೇಕ ಮಠಗಳು ಕಳೆದ ನೂರು ನೂರ ಐವತ್ತು ವರ್ಷಗಳಿಂದ ಕನಿಷ್ಠ ಉಚಿತ ಫ್ರೀ ಬೋರ್ಡಿಂಗ್ ತೆಗೆದಾರೆ, ಶಾಲೆ ಕಾಲೇಜುಗಳನ್ನು ತೆಗೆದಾರೆ, ದೊಡ್ಡ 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 ವೈದ್ಯಕೀಯ ಇಂಜಿನಿಯರಿಂಗ್ ಕಾಲೇಜುಗಳನ್ನು ತೆಗೆದಾರೆ. ಅದರಿಂದ ಏನಾಗಿದೆ ಅಂದರೆ, ಅದನ್ನು ಬಿಟ್ಟು ಈ ಮಠಗಳನ್ನು ಬಿಟ್ಟು ಕೂಡ ನಮ್ಮ K L E society, B L D society, H K L E society, Basaveshwara Vidyavardhaka Sangha, Veerashaiva Vidyavardhaka Sangha, ಅಲ್ಲದೆ ಅನೇಕ ಈ ಮಠೇತರ ಸಂಸ್ಥೆಗಳು ಲಿಂಗಾಯತರು ದೊಡ್ಡ ಪ್ರಮಾಣದಲ್ಲಿ ಶಾಲೆ ಕಾಲೇಜುಗಳನ್ನು ತೆಗೆದಿದ್ದರಿಂದ ಕಳೆದ ಒಂದೇ ನೂರೇ ನೂರು ವರ್ಷದಲ್ಲಿ ಇಡೀ ಜ ದೇಶದಲ್ಲಿ ಅತ್ಯಂತ ಹೆಚ್ಚಿನ ಶಿಕ್ಷಣ ಪಡೆದು ಎಲ್ಲ ಕ್ಷೇತ್ರಗಳಲ್ಲಿ ಮುಂದಿರ್ತಂಥ ಜನ ಇಡೀ ದೇಶದಲ್ಲಿ ಬ್ರಾಹ್ಮಣರ ನಂತರ ಲಿಂಗಾಯತರು ಮಾತ್ರ.
ಮೊದಲು ಹಿಂಗಿರಲಿಲ್ಲ, ನೂರೇ ವರ್ಷದ ಹಿಂದೆ ಹಿಂಗಿರಲಿಲ್ಲ. ಆದರೆ ಅಜ್ಞಾನ ನಮ್ಮಲ್ಲಿ ಇನ್ನೂ ಉಳಿದಿದೆ. ಏನು ಉಳಿದಿದೆ? ನಮ್ಮ ನಯನ ಗಿರಿಯೋಡ್ರವರು ವಚನ ಹಾಡಿದರು. ಆ ವಚನದ ನಾವು ಮತ್ತೊಮ್ಮೆ ನೆನಪು ಮಾಡಿಕೊಡ್ತೀನಿ ನಿಮಗೆ. ಆದರೆ ಹೀಗೆ ಈ ಪುಸ್ತಕದ ಸಮಗ್ರ ಸಾರ ಅದ್ರಾಗಿದೆ. ಏನದು ವಚನ? ಅಜ್ಞಾನವೆಂಬ ತೊಟ್ಟಿಲು, ಅಜ್ಞಾನದ ತೊಟ್ಟಿಲು, ಅದರೊಳಗೆ ಜ್ಞಾನವೆಂಬ ಶಿಶುವನ್ನಿಟ್ಟು, ಒಂದು ತೊಟ್ಟಿಲೊಳಗೆ ಸಣ್ಣ ಮಗುವನ್ನಿಟ್ಟು, ಅದಕ್ಕೆ ಜ್ಞಾನ ಅಜ್ಞಾನ ಎರಡೂ ಗೊತ್ತಿಲ್ಲ, ಮುಗ್ಧ ಮನೋದು ಇಟ್ಟು ಅದಕ್ಕೆ ದಾರನ ಹಗ್ಗನ ಕಟ್ಟಿ ತೂಗ್ತದೆ. ಆ ದಾರ ಅಂದರೆ ಏನು? ಅದು ಮುಖ್ಯ. ಯಾವ ದಾರ ಅದು ಅಂದರೆ ನೇಣು ಅಂತ ಇಟ್ಕೊಳ್ಳಿದ್ದು. ಯಾವ ನೇಣು ಅದು? ಸಕಲ ವೇದ ಶಾಸ್ತ್ರಗಳೆಂಬ, ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, ಸಕಲ ವೇದ ಶಾಸ್ತ್ರಗಳೆಂಬ ನೇಣ ಕಟ್ಟಿ, ನೇಣ ಕಟ್ಟಿ ತೂಗಿ ಹಿಡಿದು ತೂಗಿ ಜೋಗುಳ ಹಾಡುತ್ತಿದ್ದಾಳೆ. ಯಾರು? ಭ್ರಾಂತಿ ಎಂಬ ತಾಯಿ. ನಾವೇ ಭ್ರಾಂತಿಲಿದ್ದಂಥ ಜೋಗುಳ ಹಾಡೋರು ನಾವು. ಏನು ಜೋಗುಳ ಹಾಡ್ತಿದ್ದೇವೆ? ಸಕಲ ವೇದ ಶಾಸ್ತ್ರಗಳೆಂಬ ನೇಣು ಕಟ್ಟಿ ಹುಟ್ಟಿದ ಮಗುಗೆ ನೀವು ತಲೆಯಲ್ಲಿ ಇದನ್ನ ಹೇಳ್ಕೊಂತ ಹೋಗಿ ವೇದ ಶಾಸ್ತ್ರ ಪುರಾಣಗಳನ್ನು, ಅದನ್ನು ಅದನ್ನೇ ಕಲ್ಕೊಂತ ಬೆಳೀತದೆ, ಅದು ಅದನ್ನೇ ಕಲ್ಕೊಂಡು ಬೆಳೀತದೆ. ಆ ಮಗು ಮುಂದೇನು ಹೇಳ್ತಾನೆ? ವೇದ ಶಾಸ್ತ್ರ ಪುರಾಣನ ಹೇಳ್ತಾನೆ. ಅಲ್ಲಮ ಪ್ರಭು ಏನು ಹೇಳ್ತಾರೆ ನೆಕ್ಸ್ಟ್ ಪಾರ್ಟ್ನಲ್ಲಿ ಹೇಳ್ತಾರೆ ವಚನದಲ್ಲಿ, ತೊಟ್ಟಿಲ ಮುರಿದು, ಎದರ ತೊಟ್ಟಿಲು? ಅಜ್ಞಾನದ ತೊಟ್ಟಿಲು ಮುರಿಬೇಕು, ಸಕಲ ವೇದ ಶಾಸ್ತ್ರಗಳೆಂಬ ಹಗ್ಗ ಹರಿಬೇಕು. ತೊಟ್ಟಿಲ ಮುರಿದು ನೇಣ ಹರಿದು ಜೋಗುಳ ನಿಂತಲ್ಲದೆ, ಈ ಜೋಗುಳ ಸಕಲ ವೇದ ಶಾಸ್ತ್ರಗಳೆಂಬ ಜೋಗುಳ ನಿದ್ದೆಗೆ, ಜೋಗುಳ ತಾಯಿ ಯಾವಾಗ ಹಾಡ್ತಾಳೆ? ಮಗು ಅಳುವಾಗ ಜೋಗುಳ ಹಾಡಿ ಮಲಗಿಸ್ತಾಳೆ. ನಿಮ್ಮನ್ನು ಫಸ್ಟ್ ಕ್ಲಾಸ್ ಮಲಗಿಸಿಬಿಟ್ಟಿದೆ, ನಿದ್ರೆಯಲ್ಲಿದ್ದೀರಿ ನೀವೆಲ್ಲರೂ, ನಾವೆಲ್ಲರೂ. ಅದಕ್ಕೇನು ಹೇಳ್ತಾರೆ? ತೊಟ್ಟಿಲು ಮುರಿಬೇಕು, ಆ ಹಗ್ಗ ಹರಿಬೇಕು, ಈ ಜೋಗುಳವೆಂಬ ಭ್ರಾಂತಿ ನಿಲ್ಲಬೇಕು. ಅಲ್ಲಮ ಪ್ರಭುಗಳು ಹೇಳಿದ ಮಾತು, ನಾನಲ್ಲ, ಬಸವಣ್ಣಲ್ಲ. ಜೋಗುಳ ನಿಂತಲ್ಲದೆ ಕಾಣಬಾರದು ಗುಹೇಶ್ವರನೆಂಬ ಮಹಾಗಣವ. ಅಂದರೆ ಶರಣ ತತ್ವವನ್ನು ನಾನು ಒಪ್ಕೊಳ್ಬೇಕಾಯ್ತು ಅಂದರೆ ಈ ಭ್ರಾಂತಿಯಿಂದ ಹೊರಗಡೆ ಬನ್ನಿ. ನಾನು ಹಂಗೆ ಹೇಳಿದರೆ, ಏ ಇವನು ಬಿ ಜೆ ಪಿ ಎಂಟಿರಿ, ಇವನು ಆರ್ ಎಸ್ ಎಸ್ ವಿರೋಧಿ ಅಂತ ಬಗಳು ಬಗಳವರು ಭಾಳ ಬಂದಿದ್ದಾರೆ ಬೊಗಳಿ. ಆದರೆ ನಾನು ನನ್ನದು ಹೇಳ್ತಿಲ್ಲ, ನಮ್ಮ ಶರಣ ತತ್ವ ತತ್ವನ ಹೇಳ್ತಾ ಇದ್ದೀನಿ. ಇವತ್ತು ಎಲ್ಲ ಪಕ್ಷದಲ್ಲಿ ಹಂಚಿ ಹೋಗಿರುವ ಲಿಂಗಾಯತರು, ಎಲ್ಲ ಮಠಗಳಲ್ಲಿ ಹಂಚಿ ಹೋಗಿರುವ ಲಿಂಗಾಯತರು, ಇದನ್ನು ಅರ್ಥ ಮಾಡ್ಕೊಳ್ಳಿ. ಅದು ಅಲ್ಲಮ ಪ್ರಭುಗಳ ವಚನ. ಆ ಸ್ಥಿತಿಯಲ್ಲಿ ನಾವಿದ್ದೀವಿ ಇವತ್ತು. ಆದ್ದರಿಂದ ಇವೆಲ್ಲ ಪಂಗಡಗಳು, ಇದರ ವಿರೋಧಗಳು. ನನಗೆ ಇವತ್ತು ಬಂದ ಸುದ್ದಿ ಪ್ರಕಾರ ಒಂದು ಸಂಘಟನೆ ಐದು ಜನ ಸ್ಪಾಯಿಗಳು ಇಲ್ಲಿ ಬಂದು ಸೇರ್ಕೊಂಡಿದ್ದಾರೆ ಅಂತೆ ಗುಲ್ಬರ್ಗ ಬೀದರ್ ಕಡೆಯಿಂದ. ಅವ್ರು ಯಾರಾದರೂ ಮುಂದೆ ಮುಂದೆ ಕೂತ್ಕೊಂಡು ಚೆನ್ನಾಗಿ ಕೇಳ್ಕೊಂಡು ರೆಕಾರ್ಡ್ ಮಾಡ್ಕೊಂಡು ಹೋಗಿ.
ನಾನಂತ ಅಂಜೋದಲ್ಲ. ಬಂದು ಕೂತ್ಕೊಳ್ಳಿ, ರೆಕಾರ್ಡ್ ಮಾಡ್ಕೊಳ್ಳಿ, ಇಲ್ಲಿ ಸ್ವಲ್ಪ ಹೋಗಿ ಎಲ್ಲರಿಗೂ ಹಚ್ಚಿ ನೀವು. ಯಾಕಂದರೆ ಸತ್ಯ ಇದು. ನೀವು ಮಿಥ್ಯಗಳನ್ನು ಹರಡೋಕ್ಕೆ ನಾವು ಎದ್ದು ಎದುರಿಸಿಕೊಂಡು ಇದಕ್ಕಿಂತ ಅದಕ್ಕೋಸ್ಕರ ನಾವು ಏನು ಮಾಡಿದೇವೆ, ನಿಮ್ಮ ಟೈಟಲ್ನ ಇಟ್ಟು ಮಿಥ್ಯ ವರ್ಸಸ್ ಸತ್ಯ, ಸುಳ್ಳು ವರ್ಸಸ್ ಸತ್ಯ, ನೀವು ಹೇಳೋದು ಸುಳ್ಳು, ಈ ಪುಸ್ತಕ ಹೇಳೋದು ಸತ್ಯ ಅಂತ.